ಈದ್ ಮಿಲಾದ್ ಉನ್ ನಬಿ ಪ್ರಯುಕ್ತ ಆಟೋ ಚಾಲಕರ ಮಾನವೀಯ ಸೇವೆ, ಆಸ್ಪತ್ರೆಯಲ್ಲಿ ಬೆಳಗಿನ ಉಪಹಾರ ವಿತರಣೆ. ಹೌದು, ಈದ್ ಮಿಲಾದ್ ಉನ್ ನಬಿ ಹಬ್ಬದ ಸಂಭ್ರಮ ಎಲ್ಲೆಡೆ ನೆಲೆಸಿದ್ದಾಗ ಚಿಕ್ಕೋಡಿಯ ಬಸವೇಶ್ವರ ಸರ್ಕಲ್ ಸೆಕೆಂಡ್ ಸ್ಟಾಪ್ನ ಆಟೋ ಚಾಲಕರು ಒಂದು ವಿಶಿಷ್ಟ ಸೇವೆ ಮೂಲಕ ಸಮಾಜಕ್ಕೆ ದೊಡ್ಡ ಸಂದೇಶ ಕೊಟ್ಟರು. ಬಟ್ಟಿ ಆಸ್ಪತ್ರೆಯಲ್ಲಿ ಸೇರಿದ ಮುಸ್ಲಿಂ ಬಾಂಧವರು ರೋಗಿಗಳಿಗೆ ಬೆಳಗಿನ ಉಪಹಾರ ವಿತರಿಸಿದರು. ದಿನವೂ 400-500 ರೂಪಾಯಿ ಸಂಪಾದನೆ ಮಾಡಿ ಬದುಕು ಸಾಗಿಸುವ ಈ ಶ್ರಮಜೀವಿಗಳು ತಮ್ಮ ಪ್ರವಾದಿಯವರ ಪ್ರೀತಿಯಿಂದ ಮತ್ತು ಅವರ ಬೋಧನೆಗಳಿಂದ ಪ್ರೇರಿತರಾಗಿ ಸಮಾಜ ಸೇವೆಯಲ್ಲಿ ತೊಡಗಿದ್ದು ಎಲ್ಲರ ಮನಸೂರೆಗೊಂಡಿತು. ಈ ಸೇವಾ ಕಾರ್ಯದಲ್ಲಿ ಶೌಕತ್ ಗಾಲ್ವಾಡೆ, ಮುನ್ನಾ ಕುರ್ಚಿ, ಶಕೀಲ್ ಪ್ರಜಾದೆ, ಮಲನ್ ಜರಿ, ಸಮೀರ್ ನಾಯಕ್ವಾಡಿ ಮತ್ತು ನಾಗರಾಜ್ ಮೇದರ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಇವರ ಸಹಭಾಗಿತ್ವ ಈ ಕಾರ್ಯವನ್ನ ಮತ್ತಷ್ಟು ವಿಶೇಷಗೊಳಿಸಿತು. ರೋಗಿಗಳು ಮತ್ತು ಅವರ ಬಂಧುಗಳು ಆಟೋ ಚಾಲಕರ ಈ ಕಾರ್ಯವನ್ನ ನೋಡಿ, ಇಂದು ನಾವು ನಿಜವಾದ ಈದ್ ಹಬ್ಬ ನೋಡಿದೆವು, ಇದು ಕೇವಲ ಹಬ್ಬದ ಸಂಭ್ರಮವಲ್ಲ, ಬಾಂಧವ್ಯ ಮತ್ತು ಮಾನವೀಯತೆಯ ಪಾಠ ಎಂದು ಅಭಿಪ್ರಾಯಪಟ್ಟರು. ಇನ್ನು ಈದ್ ಮಿಲಾದ್ ಉನ್ ನಬಿ ನಮಗೆ ಪ್ರೀತಿ, ಸಹಾನುಭೂತಿ ಮತ್ತು ಸೇವೆಯ ಪಾಠ ಕಲಿಸುತ್ತದೆ. ಪ್ರತಿಯೊಬ್ಬರೂ ಹೀಗೆ ಒಬ್ಬರಿಗೊಬ್ಬರು ಸಹಾಯ ಮಾಡಿದರೆ ಸಮಾಜದಲ್ಲಿ ದ್ವೇಷಕ್ಕೆ ಯಾವತ್ತೂ ಜಾಗ ಇರೋದಿಲ್ಲ ಎಂದು ಆಟೋ ಚಾಲಕರು ಅಭಿಪ್ರಾಯಪಟ್ಟರು.